ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಯೈರಹಂ ಶುಕವತ್ ಸಮ್ಯಕ್ ಶಿಕ್ಷಿತೋಸ್ಮಿ ಕೃಪಾಲುಭಿಃ ಶ್ರೀಮತ್ಸತ್ಯಾತ್ಮತೀರ್ಥಾರ್ಯಾನ್ ವಂದೇ ವಿದ್ಯಾಗುರೂನ್ ಮಮ. ಇವತ್ತಿನ ದಿನ ಹರಿಕಥಾಮೃತ ಸಾರದ ಎಂಟನೇ ಸಂಧಿಯಲ್ಲಿ ಮಾತೃಕಾ ಸಂಧಿಯ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ಪದ್ಯಗಳ ಪಾಠವನ್ನು ನೋಡೋಣ. ಇಪ್ಪತ್ತೇಳನೇ ಪದ್ಯದಲ್ಲಿ ಜಗನ್ನಾಥದಾಸರು ಅನೇಕ ದೇವತೆಗಳಲ್ಲಿ, ಅಂದರೆ ಸುಮಾರು ಒಟ್ಟು ತೊಂಬತ್ತು ದೇವತೆಗಳಲ್ಲಿ ಚತುರ್ಮೂರ್ತಿಯಾದ ಭಗವಂತನ ಆ ರೂಪಗಳು ಹೇಗಿವೆ, ಒಂಬತ್ತು ದೇವತೆಗಳಲ್ಲಿ ಭಗವಂತ ನಿಯಾಮಕನಾಗಿ ಹೇಗಿದ್ದಾನೆ, ಆ ವಿಚಾರವನ್ನ ಈ ಪದ್ಯದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಇಪ್ಪತ್ತೇಳನೇ ಪದ್ಯ ಪದ್ಯವನ್ನು ನೋಡೋಣ. ವಸುಗಳೆಂಟು ನವ ಪ್ರಜೇಶರು ಶ್ವಸನಗಣ ಐವತ್ತು ಏಕಾದಶ ದಿವಾಕರರನಿತು ರುದ್ರರು ಅಶ್ವಿನಿಗಳೆರಡು ದಶವಿಹೀನ ಶತಾಖ್ಯ ಈ ಸುಮನಸರೊಳಗೆ ಚತುರಾತ್ಮ ನಿಯಾಮಿಸುವನು ಬ್ರಹ್ಮ ಸಮೀರ ಖಗಪ ಫಣೀಂದ್ರರೊಳಗಿದ್ದು. ಅಲ್ಲಿ ತಿಳಿಸ್ತಾ ಇದ್ದಾರೆ ಸ್ಪಷ್ಟವಾಗಿ ಏನು ಅಂದ್ರೆ, ವಸುಗಳೆಂಟು, ಎಂಟು ವಸುಗಳು ಅಂತ ಹೇಳ್ತಾ ಇದ್ದಾರೆ. ಅನಂತರ ನವಪ್ರಜೇಶರು, ಒಂಬತ್ತು ಪ್ರಜಾಪತಿಗಳು, ಶ್ವಸನಗಣ ಐವತ್ತು ಅಂದ್ರೆ ಮರುದ್ಗಣಗಳು, ಅದು ಐವತ್ತು, ಮರುದ್ಗಣದ ಐವತ್ತು ದೇವತೆಗಳು, ಏಕಾದಶ ದಿವಾಕರರು ಅಂದ್ರೆ ಹನ್ನೊಂದು ಸೂರ್ಯರು, ಇನಿತು ರುದ್ರರು, ಇದೇ ರೀತಿ ಹನ್ನೊಂದು ರುದ್ರರು, ಏಕಾದಶ ರುದ್ರರು, ಅಶ್ವಿನಿಗಳೆರಡು, ಅಶ್ವಿನಿ ದೇವತೆಗಳೆರಡು. ಈ ಒಟ್ಟು ಲೆಕ್ಕ ಹಾಕಿದಾಗ ಒಟ್ಟು ತೊಂಬತ್ತು ದೇವತೆಗಳು. ಆ ಲೆಕ್ಕದ ವಿಚಾರವನ್ನು ಮಾಡೋಣ ಮತ್ತೆ. ಒಟ್ಟು ಈ ತೊಂಬತ್ತು ದೇವತೆಗಳಲ್ಲಿ ಬರೀತಾರೆ ತೊಂಬತ್ತು ಅಂತ ಅವರೇ. ದಶವಿಹೀನ ಶತಾಖ್ಯ ಈ ಸುಮನಸರೊಳಗೆ, ದಶವಿಹೀನ ಶತಾಖ್ಯ ಅಂದ್ರೆ ಏನು ಗೊತ್ತಾ? ಹತ್ತು ಇಲ್ಲದ ನೂರು, ಹತ್ತು ಇಲ್ಲದ ನೂರು ಅಂದ್ರೆ ತೊಂಬತ್ತು ಅಂತ ಅಭಿಪ್ರಾಯ. ಹತ್ತರಿಂದ ವಿಹೀನ ರಹಿತವಾದ ಶತಾಖ್ಯ ಅಂದ್ರೆ ಹತ್ತರಿಂದ ರಹಿತವಾದ ಶತ ಅಂದ್ರೆ ನೂರು, ದಶವಿಹೀನ ಶತಾಖ್ಯ ಅಂದ್ರೆ ತೊಂಬತ್ತು ಸಂಖ್ಯೆ. ಆ ತೊಂಬತ್ತು ಸಂಖ್ಯೆಯ ಈ ಸುಮನಸರೊಳಗೆ, ಈ ದೇವತೆಗಳ ಒಳಗೆ ಚತುರಾತ್ಮ ಚತುರ್ಮೂರ್ತಿಯಾದ ಭಗವಂತ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ, ಈ ಚತುರ್ಮೂರ್ತಿಯಾದ ಪರಮಾತ್ಮ ನಿಯಮನ ಮಾಡ್ತಾ ಇದ್ದಾನೆ ತೊಂಬತ್ತು ದೇವತೆಗಳಲ್ಲಿ ನಿಂತು. ಯಾರೊಳಗಿದ್ದು? ಬ್ರಹ್ಮ ಸಮೀರ ಖಗಪ ಫಣೀಂದ್ರ ಅವರೊಳಗಿದ್ದು.
ಬ್ರಹ್ಮ ಚತುರ್ಮುಖ ಬ್ರಹ್ಮದೇವರು, ಸಮೀರ ವಾಯುದೇವರು, ಖಗಪ ಗರುಡ ದೇವರು, ಫಣೀಂದ್ರ ಶೇಷದೇವರು, ಇವರೊಳಗಿದ್ದು ಈ ತೊಂಬತ್ತು ದೇವತೆಗಳನ್ನು ಭಗವಂತ ನಿಯಮನ ಮಾಡ್ತಾ ಇದ್ದಾನೆ ಎಂಬ ವಿಚಾರವನ್ನ ಜಗನ್ನಾಥದಾಸರು ಇಲ್ಲಿ ಸ್ಪಷ್ಟೀಕರಣ ಮಾಡ್ತಾ ಇದ್ದಾರೆ. ಒಟ್ಟು ತೊಂಬತ್ತು ದೇವತೆಗಳಾಗಬೇಕೀಗ. ಆ ಲೆಕ್ಕವನ್ನು ನೋಡಿ, ಎಂಟು ವಸುಗಳು, ಅಷ್ಟವಸುಗಳು ಅಂತ ಕರೀತೇವೆ ನಾವು ವಿಶೇಷವಾಗಿ. ಯಾರು ಗೊತ್ತಾ ಅಷ್ಟವಸುಗಳು? ದ್ರೋಣ, ಪ್ರಾಣ, ಧ್ರುವ, ಅರ್ಕ, ಅಗ್ನಿ, ದೋಷ, ವಸು, ವಿಭಾವಸು ಹೀಗೆ ಕರೀತಾರೆ. ದ್ವಿನಾಮಕ ವಸು ಅಂತ ಹೇಳಿದ್ದುಂಟಲ್ಲ, ಆ ರೀತಿ ಈ ಅಷ್ಟವಸುಗಳಲ್ಲಿ ಒಬ್ಬರೇ ಭೀಷ್ಮಾಚಾರ್ಯರು, ದ್ವಿನಾಮಕ ವಸುಗಳೇ ಭೀಷ್ಮಾಚಾರ್ಯರು. ಅಷ್ಟವಸುಗಳು ಮೊದಲು. ವಸುಗಳೆಂಟು, ನವ ಪ್ರಜೇಶರು, ಒಂಬತ್ತು ಪ್ರಜಾಪತಿಗಳು. ಒಂಬತ್ತು ಪ್ರಜಾಪತಿಗಳು ಅಂತಂದ್ರೆ ಹೇಳ್ತಾ ಇದ್ದಾರೆ ಮರೀಚಿ ಋಷಿಗಳು, ಅತ್ರಿ ಅಂದ್ರೆ ನವ ಋಷಿಗಳು ಒಂದು ಅರ್ಥದಲ್ಲಿ. ಈ ಪ್ರಜಾಪತಿಗಳು ಒಂಬತ್ತು ಪ್ರಜಾಪತಿಗಳು ಅಂದ್ರೆ ಮರೀಚಿ, ಅತ್ರಿ, ಅಂಗಿರಸ ಋಷಿಗಳು, ಪುಲಸ್ತ್ಯ, ಪುಲಹ, ಕ್ರತು, ಭೃಗು, ವಶಿಷ್ಠ, ದಕ್ಷ, ಈ ರೀತಿ ಈ ಒಂಬತ್ತು ವಿಶೇಷವಾಗಿ ಪ್ರಜಾಪತಿಗಳು. ಭಾಗವತದಲ್ಲಿ ಹೇಳಿದ್ದುಂಟು ಈ ವಿಚಾರವನ್ನ. ಮರೀಚಿರತ್ರಂಗೀರಸೌ ಪುಲಸ್ತ್ಯ ಪುಲಹ ಕ್ರತು ಭೃಗುರ್ವಶಿಷ್ಠೋ ದಕ್ಷಶ್ಚ, ಈ ವಿಚಾರವನ್ನ ಹೇಳಿದ್ದಾರೆ. ಇದೇ ರೀತಿ ವಿಷ್ಣು ಸಹಸ್ರನಾಮ, ಇದು ವಿಷ್ಣು ರಹಸ್ಯ ಎಂಬ ಗ್ರಂಥದಲ್ಲಿ ಅಷ್ಟವಸುಗಳನ್ನು ಹೇಳಿದ್ದಾರೆ. ಅಷ್ಟವಸುಗಳ ವಿಚಾರವನ್ನ ಸ್ಪಷ್ಟೀಕರಣ ಮಾಡಿದ್ದಾರೆ. ಏನು ಅಂದ್ರೆ ಪ್ರಾಣೋ ದ್ವಿನಾಮಾರ್ಕ ವನ್ಹಿ ದೋಷ ವಸುಂದರ ವಸವೋಷ್ಟ ಇಮೇ ಪ್ರೋಕ್ತಾ ಸಹಾಯ ಜಾತವೇದಸ. ಅಗ್ನಿಗೆ ಸಹಾಯಕರಾದ ಎಂಟು ಜನ ವಸುಗಳು, ಅಲ್ಲೇ ಬರ್ತಕ್ಕಂಥರು ದ್ವಿನಾಮಕ ವಸುಗಳು, ಅವರೇ ಭೀಷ್ಮಾಚಾರ್ಯರು. ವಿಷ್ಣು ರಹಸ್ಯದಲ್ಲಿ ಎಂಟು ವಸುಗಳ ವಿಚಾರವನ್ನು ಹೇಳಿದ್ದಾರೆ. ಭಾಗವತದಲ್ಲಿ ಈ ಒಂಬತ್ತು ಪ್ರಜಾಪತಿಗಳನ್ನು, ಒಂಬತ್ತು ಮಹರ್ಷಿಗಳ ವಿಚಾರ. ಅಂತೂ ವಸುಗಳೆಂಟು ನವ ಪ್ರಜೇಶರು, ಅಷ್ಟ ವಸುಗಳು ಮತ್ತು ಒಂಬತ್ತು ಪ್ರಜಾಪತಿಗಳು, ಈ ಒಂಬತ್ತು ಮಹರ್ಷಿಗಳು. ಶ್ವಸನ ಗಣ ಐವತ್ತು, ಮರುದ್ಗಣ ಐವತ್ತು ಅಂತ ಹೇಳಿದ್ದಾರೆ. ಇಲ್ಲಿ ತಿಳಿಯುವಾಗ ಮರುದ್ಗಣ ಐವತ್ತು ಅಂದ್ರೆ ನಿಜವಾಗ್ಲೂ ಮರುದ್ಗಣ ನಲವತ್ತೊಂಬತ್ತೇ, ನಲವತ್ತೊಂಬತ್ತು ದೇವತೆಗಳಿಗೆ ಮರುದ್ಗಣ ಅಂತ ಕರೆದದ್ದುಂಟು. ಆದರೆ ಇಲ್ಲಿ ಅಹಂಕಾರಿಕ ಪ್ರಾಣನನ್ನು ಸೇರಿಸಿಕೊಂಡಾಗ ಒಂದು, ಅಥವಾ ಈ ಎಲ್ಲ ನಲವತ್ತೊಂಬತ್ತು ಮರುದ್ಗಣಗಳಿಗೆ ಒಡೆಯನಾದ ಇಂದ್ರನನ್ನು ಸೇರಿಸಿಕೊಂಡಾಗ ಐವತ್ತು ಆಗುತ್ತದೆ ಅಂತ ವ್ಯಾಖ್ಯಾನಕಾರ ತಿಳಿಸಿದ್ದುಂಟು. ನಲವತ್ತೊಂಬತ್ತು ಮರುದ್ಗಣಗಳು, ಅದರಲ್ಲಿ ಅಹಂಕಾರಿಕ ಪ್ರಾಣ ಸೇರಿಸಿಕೊಂಡ್ರೆ ಐವತ್ತು, ಅದನ್ನು ಶ್ವಸನಗಣ ಐವತ್ತು ಅಂದ್ರು. ಅಥವಾ ನಲವತ್ತೊಂಬತ್ತು ಮರುದ್ಗಣಗಳು ಮತ್ತು ಇವರಿಗೆ ಒಡೆಯನಾದ ಇಂದ್ರನನ್ನು ಸೇರಿಸಿಕೊಂಡಾಗಲೂ ಐವತ್ತಾಗುತ್ತದೆ ಮರುದ್ಗಣ. ಶ್ವಸನಗಣ ಅಂದ್ರೆ ಮರುದ್ಗಣ, ಶ್ವಾಸೋಚ್ಛ್ವಾಸ ಮಾಡಿಸ್ತಕ್ಕಂಥವ್ರು ಶ್ವಸನಗಣ ಮರುದ್ಗಣ ಐವತ್ತು. ಏಕಾದಶ ದಿವಾಕರರು, ಹನ್ನೊಂದು ಸೂರ್ಯರಂದ್ರು. ನಿಜವಾಗ್ಲೂ ಸೂರ್ಯರನ್ನು ದ್ವಾದಶಾದಿತ್ಯರು ಅಂತ ಕರೀತೇವೆ. ಹನ್ನೆರಡು ಆಗ್ಬೇಕಲ್ಲ, ಹನ್ನೊಂದೇ ಸೂರ್ಯರನ್ನು ಯಾಕಂದ್ರು ಅಂತಂದ್ರೆ ಇಲ್ಲಿ ತಿಳಿಸುವಾಗಂತಾರೆ, ಉರುಕ್ರಮ ಅಂತ ಒಬ್ಬ ಸೂರ್ಯ ಇದ್ದಾನೆ ದ್ವಾದಶಾದಿತ್ಯರಲ್ಲಿ. ಅಂದ್ರೆ ಆ ಉರುಕ್ರಮ ನಾಮಕ ಆದಿತ್ಯ ಏನಿದ್ದಾನೆ ಅವನು ಸಾಕ್ಷಾತ್ ಭಗವಂತನೇ, ದೇವರೇನೆ. ಅವನನ್ನು ಬಿಟ್ಟರೆ ಹನ್ನೊಂದು ಅಂದ್ರೆ ಹನ್ನೊಂದು ಸೂರ್ಯರು ಅಂತ ಆಗುತ್ತಾರೆ ಅಂತ ಸ್ಪಷ್ಟೀಕರಣ ಮಾಡ್ತಾ ಇದ್ದಾರೆ ಅಂತ ನಾವು ಚಿಂತನೆ ಮಾಡಬೇಕು. ಅಂದ್ರೆ ಹನ್ನೆರಡು ಸೂರ್ಯರಲ್ಲಿ ಉರುಕ್ರಮ ನಾಮಕನಾದ ಭಗವಂತನನ್ನು ಬಿಟ್ಟಾಗ ಹನ್ನೆರಡು ಸೂರ್ಯರಲ್ಲಿ ಹನ್ನೊಂದೇ ಜನ ಆಗುತ್ತಾರೆ. ಅದನ್ನು ಉರುಕ್ರಮ ನಾಮಕ ಭಗವಂತನನ್ನು ಬಿಟ್ಟು ಇಲ್ಲಿ ಏಕಾದಶ ದಿವಾಕರರು ಹನ್ನೊಂದು ಸೂರ್ಯರು ಅಂತ ಹೇಳಿದ್ದುಂಟು. ಇನ್ನೀತು ರುದ್ರ, ಇದೇ ರೀತಿ ಏಕಾದಶ ರುದ್ರರು, ಈಗ ಪತ್ರ ತಾಪ ಮೊದಲಾದ ಏಕಾದಶ ರುದ್ರರನ್ನು ನಾವು ಚಿಂತನೆ ಮಾಡಬೇಕು. ಇದೇ ರೀತಿ ಅಶ್ವಿನಿಗರೆರಡು, ಅಶ್ವಿನಿ ದೇವತೆಗಳು ಎರಡು ಅಂತ ಹೇಳಿದ್ದಾರೆ. ಈ ರೀತಿ ಅಂತೂ ದಶವಿಹೀನ ಶತಾಖ್ಯ, ಹತ್ತರಿಂದ ರಹಿತವಾದ ನೂರು ಸಂಖ್ಯೆ ಅಂದ್ರೆ ತೊಂಬತ್ತು ಸಂಖ್ಯೆಯಲ್ಲಿ. ಇಲ್ಲಿ ಇನ್ನೊಂದು ಏನು ಪ್ರಶ್ನೆ ಗೊತ್ತಾ? ಇಷ್ಟೆಲ್ಲ ನಾವು ಲೆಕ್ಕ ಹಾಕಿದಾಗ ಒಟ್ಟು ಏನಾಗುತ್ತದೆ ಅಂದ್ರೆ ತೊಂಬತ್ತೊಂದು ಆಗುತ್ತದೆ. ಅದು ಎಂಟು ವಸುಗಳು, ಒಂಬತ್ತು ಪ್ರಜಾಪತಿಗಳು, ಐವತ್ತು ಮರುದ್ಗಣಗಳು, ಇಂದ್ರನನ್ನ ಅಥವಾ ಅಹಂಕಾರಿಕ ಪ್ರಾಣನನ್ನ ಸೇರಿಸಿ, ಮತ್ತೆ ಹನ್ನೊಂದು ಸೂರ್ಯರು, ಅಂದ್ರೆ ಉರುಕ್ರಮ ಎಂಬ ಭಗವಂತನನ್ನ ಬಿಟ್ಟಲ್ಲಿ ಹನ್ನೊಂದು ಸೂರ್ಯರು, ಏಕಾದಶ ರುದ್ರರು, ಮತ್ತೆ ಹನ್ನೊಂದು ರುದ್ರರು, ಇಬ್ಬರು ಅಶ್ವಿನಿ ದೇವತೆಗಳು, ತೊಂಬತ್ತೊಂದಾಯಿತು. ತೊಂಬತ್ತು ಅಂತ ಹೇಗಂದ್ರು? ದಶವಿಹೀನ ಶತಾಖ್ಯ ತೊಂಬತ್ತು ಅಂದ್ರೆ ಇಲ್ಲಿ ಹೇಳ್ತಾರೆ ಅಶ್ವಿನಿ ದೇವತೆಗಳು ಇಬ್ಬರಿದ್ದಾರಲ್ಲ, ಆ ಇಬ್ಬರು ಅಶ್ವಿನಿ ದೇವತೆಗಳನ್ನು ಒಂದೇ ಸಂಖ್ಯೆ ಅಂತ ಹಿಡಿದಿದ್ದಾರೆ. ತತ್ವಪ್ರಕಾಶಕಕ್ಕೆ ವ್ಯಾಖ್ಯಾನ ಬರೆಯುವಾಗ ಶರ್ಕರಾ ಶ್ರೀನಿವಾಸ ತೀರ್ಥರು ಅಂತಿದ್ದಾರೆ. ಆ ರೀತಿ ಶರ್ಕರಾ ಶ್ರೀನಿವಾಸ ತೀರ್ಥೀಯ ಅಂತ ತತ್ವಪ್ರಕಾಶಕಕ್ಕೆ ಟಿಪ್ಪಣಿ ಅಲ್ಲಿ ಹೇಳುವಾಗ ಈ ಮಾತು ಹೇಳಿದ್ದುಂಟು. ನವತಿಂಚನಾಭಿ ಶ್ರುತಿ ಹೇಳುವಾಗ ಅಶ್ವಿನು ಅತ್ರ ಅಶ್ವಿನೋ ಏಕತ್ವಂ ಬೋಧ್ಯಂ. ಅಶ್ವಿನಿ ದೇವತೆಗಳು ಇಬ್ಬರು ನಿಜ, ದೇವತೆಗಳಲ್ಲಿ ಅವಳಿ ದೇವತೆಗಳವರು. ಆದ್ರಿಂದ ಇಲ್ಲಿ ಅಶ್ವಿನಿಗಳ ಎರಡು ಅಂದ್ರೆ ಅದು ಒಂದು ಗುಂಪು ಅಂತ ತಗೋಬೇಕು. ಜೀವರು ಭಿನ್ನ ಭಿನ್ನನೇ ಅಶ್ವಿನಿ ದೇವತೆಗಳಲ್ಲಿ, ಆದರೆ ಅವರು ಅವಳಿ ದೇವತೆಗಳು, ಅವರು ಒಂದು ಅಂತ ಲೆಕ್ಕ ಹಿಡಿದಾಗ ತೊಂಬತ್ತು ದೇವತೆಗಳು ಅಂತ ಸರಿಯಾಗುತ್ತದೆ ಎಂಬ ವಿಚಾರವನ್ನ ಶರ್ಕರಾ ಶ್ರೀನಿವಾಸ ತೀರ್ಥರು ತತ್ವಪ್ರಕಾಶಿಕ ಟಿಪ್ಪಣಿಯಲ್ಲಿ ಸ್ಪಷ್ಟಪಡಿಸಿಕೊಟ್ಟಿದ್ದಾರೆ. ಆ ರೀತಿ ಅಂತೂ ನೋಡಿ, ಈ ಒಟ್ಟು ತೊಂಬತ್ತು ದೇವತೆಗಳಲ್ಲಿ ಭಗವಂತ ನಿಯಮನ ಮಾಡ್ತಾ ಇದ್ದಾನೆ. ಬ್ರಹ್ಮವಾಯು ಗರುಡ ಶೇಷ ರುದ್ರರಲ್ಲಿ ಇದ್ದು ಭಗವಂತ ಈ ತೊಂಬತ್ತು ದೇವತೆಗಳನ್ನು ನಿಯಮನ ಮಾಡ್ತಾನೆ ಎಂಬ ವಿಚಾರವನ್ನ ತಿಳಿಸಿಕೊಟ್ಟಿದ್ದಾರೆ. ನೋಡಿ ಇನ್ನೊಮ್ಮೆ ಶಬ್ದಾರ್ಥ ಏನು ಅಂದ್ರೆ, ವಸುಗಳೆಂಟು, ಎಂಟು ವಸುಗಳು, ನವ ಪ್ರಜೇಶರು ವಶಿಷ್ಠಾದಿ ಒಂಬತ್ತು ಜನ ಪ್ರಜಾಪತಿಗಳು, ಶ್ವಸನಗಣ ಐವತ್ತು ಅಹಂಕಾರಿಕ ಪ್ರಾಣ ಅಥವಾ ಮರುದ್ಗಣಗಳಿಗೆ ನಿಯಾಮಕನಾದ ಅಂದ್ರೆ ಒಡೆಯರಾದ ಇಂದ್ರದೇವರು ಅವರನ್ನು ತಗೊಂಡ್ರೆ ಐವತ್ತು ಜನ ಮರುದ್ಗಣಗಳು, ಏಕಾದಶ ದಿವಾಕರರು ಹನ್ನೊಂದು ಸೂರ್ಯರು, ಅಂದ್ರೆ ಉರುಕ್ರಮ ಎಂಬ ಭಗವಂತನನ್ನು ಬಿಟ್ಟು ಹನ್ನೊಂದಾಯಿತು, ಇಲ್ಲಾದ್ರೆ ಹನ್ನೆರಡು.
ಏಕಾದಶ ದಿವಾಕರರು ಹನ್ನೊಂದು ಸೂರ್ಯರು, ಇನಿತು ರುದ್ರರು ಇದೇ ರೀತಿಯಾಗಿ, ಅನಿತು ರುದ್ರರು ಅಂತ ಇದೇ ರೀತಿಯಾಗಿ ವಿಶೇಷ ಮತ್ತೆ ಹನ್ನೊಂದು ಜನ ರುದ್ರರು ಅಂತ ತಿಳಿಸ್ತಾ ಇದ್ದಾರೆ. ಅಶ್ವಿನಿಗಳೆರಡು, ಇಬ್ಬರು ಅಶ್ವಿನಿ ದೇವತೆಗಳು ಅಂದ್ರೆ ಅವ್ರದ್ದು ಒಂದು ಗುಂಪು. ಈ ರೀತಿ ದಶವಿಹೀನ ಶತಾಖ್ಯ, ಹತ್ತರಿಂದ ರಹಿತವಾದ ನೂರರ ಸಂಖ್ಯೆಯ ಈ ಸುಮನಸರೊಳಗೆ, ಸುಮನಸರು ಅಂದ್ರೆ ದೇವತೆಗಳು, ಈ ದೇವತೆಗಳ ಒಳಗೆ ಚತುರಾತ್ಮ ಚತುರ್ರೂಪಿಯಾದ ಭಗವಂತ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ. ಯಾಕಂದ್ರೆ ಭಾಗವತ ಹೇಳಿದ್ದುಂಟು, ಅನಿರುದ್ಧೇನ ಸಹ ಚತುಷ್ಟಯಂ ಎಂಬ ಮಾತನ್ನ ಸ್ಪಷ್ಟಪಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡ್ತಾ ವಿಶೇಷವಾಗಿ ಅದಕ್ಕಾಗಿ ಈ ಚತುರ್ಮೂರ್ತಿಯಾದ ಪರಮಾತ್ಮ ಬ್ರಹ್ಮ ಸಮೀರ ಖಗಪ ಫಣೀಂದ್ರರೊಳಗಿದ್ದು, ಬ್ರಹ್ಮದೇವರು, ವಾಯುದೇವರು, ಖಗಪ ಗರುಡದೇವರು, ಫಣೀಂದ್ರ ಶೇಷದೇವರು ಇವರೊಳಗಿದ್ದು ನಿಯ ನಿಯಾಮಿಸುವನು. ಈ ತೊಂಬತ್ತು ದೇವತೆಗಳನ್ನು ಭಗವಂತ ನಿಯಮನ ಮಾಡ್ತಾ ಇದ್ದಾನೆ ಎಂಬ ವಿಚಾರವನ್ನು ಈ ಪದ್ಯದಲ್ಲಿ ಬಹಳ ಸುಂದರವಾಗಿ ಜಗನ್ನಾಥದಾಸರು ತಿಳಿಸ್ತಾ ಇದ್ದಾರೆ. ಈ ದೇವತೆಗಳ ಸ್ಮರಣೆ, ಭಗವಂತನ ಸ್ಮರಣೆ ಅತ್ಯವಶ್ಯವಾಗಿ ನಾವು ಮಾಡಬೇಕು ಅಂತ ಚಿಂತನೆ ಮಾಡ್ತಾ ಪದ್ಯವನ್ನು ಇನ್ನೊಮ್ಮೆ ನೋಡೋಣ. ವಸುಗಳೆಂಟು ನವ ಪ್ರಜೇಶರು ಶ್ವಸನಗಣ ಐವತ್ತು ಏಕಾದಶ ದಿವಾಕರರನಿತು ರುದ್ರರು ಅಶ್ವಿನಿಗಳೆರಡು ದಶವಿಹೀನ ಶತಾಖ್ಯ ಈ ಸುಮನಸರೊಳಗೆ ಚತುರಾತ್ಮ ನಿಯಾಮಿಸುವನು ಬ್ರಹ್ಮ ಸಮೀರ ಖಗಪ ಫಣೀಂದ್ರ ರೊಳಗಿದ್ದು. ಈ ರೀತಿ ಆ ದೇವತೆಗಳಲ್ಲಿದ್ದು ಭಗವಂತ ಹೇಗೆ ನಿಯಮನ ಮಾಡ್ತಾನೆ ಅಂತ ತಿಳಿಸ್ತಾ ಮುಂದೆ ಶಂಖ ಚಕ್ರ ಗದಾ ಪದ್ಮ ನಾರಾಯಣ ಅಂತ ನಾವು ಧಾರಣೆ ಮಾಡಿಕೊಳ್ತಕ್ಕಂತಹ ಪಂಚಮುದ್ರೆಗಳೇನುಂಟೋ, ಭಗವಂತನ ಆಯುಧಗಳಾದ ಶಂಖಚಕ್ರಾದಿಗಳೇನುಂಟೋ, ಆ ಭಗವಂತನ ಆಯುಧಗಳಾದ ಶಂಖಚಕ್ರಾದಿಗಳಲ್ಲಿ ಭಗವಂತ ಯಾವ ರೂಪದಿಂದ ಸನ್ನಿಹಿತನಾಗಿದ್ದಾನೆ ಆ ವಿಚಾರವನ್ನು ಮುಂದೆ ಮತ್ತೆ ಇಪ್ಪತ್ತೆಂಟನೇ ಪದ್ಯದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಭಗವಂತ ಹಿಂಕಾರಾದಿ ರೂಪಗಳಿಂದ ಆ ಶಂಖಚಕ್ರಾದಿ ಆಯುಧಗಳಿಂದ ಮತ್ತೆ ಭಗವಂತ ಸನ್ನಿಹಿತನಾಗಿದ್ದಾನೆ ಅಂತ ತಿಳಿಸ್ತಾ ಇದ್ದಾರೆ. ಪದ್ಯವನ್ನು ನೋಡೋಣ. ತೋರುತಿಪ್ಪನು ಚಕ್ರದಲ್ಲಿ ಹಿಂಕಾರ ನಾಮಕ, ಶಂಖದಲ್ಲಿ ಪ್ರತಿಹಾರ, ಗದೆಯಲ್ಲಿ ನಿಧನ, ಪದ್ಮದಲ್ಲಿಪ್ಪ ಪ್ರಸ್ತಾವ, ಕಾರುಣಿಕ ಉದ್ಗೀತ ನಾಮದಿ ಮಾರಮಣನ ನೈಕರೂಪ್ ಮಾರಮಣನ ಐ ಮಾರಮಣನ ಐರೂಪಗಳ ಶಂಖಾರಿ ಮೊದಲಾದ ಆಯುಧಗಳೊಳ್ಳು ಸ್ಮರಿಸಿ ಧರಿಸುತ್ತಿರು. ಬಹಳ ಚೆನ್ನಾಗಿ ಜಗನ್ನಾಥದಾಸರು ತಿಳಿಸ್ತಾ ಇದ್ದಾರೆ ನೋಡಿ. ತೋರುತಿಪ್ಪನು ಚಕ್ರದಲ್ಲಿ ಹಿಂಕಾರ ನಾಮಕ, ಹಿಂಕಾರ ಎಂಬ ರೂಪದಿಂದ ಚಕ್ರದಲ್ಲಿ ತೋರುತಿಪ್ಪನು. ಇದು ಅಂದ್ರೆ ಭಗವಂತ ಚಕ್ರದಲ್ಲಿ ಹಿಂಕಾರ ರೂಪದಿಂದ ಸನ್ನಿಹಿತನಾಗಿದ್ದಾನೆ. ನಾವು ಧಾರಣೆ ಮಾಡುವ ಶಂಖದಲ್ಲಿ ಶಂಖದಲ್ಲಿ ಪ್ರತಿಹಾರ, ಶಂಖದಲ್ಲಿ ಪ್ರತಿಹಾರ ಎಂಬ ರೂಪದಿಂದ ಇದ್ದಾನೆ. ಗದೆಯಲ್ಲಿ ನಿಧನ, ಗದೆಯಲ್ಲಿ ನಿಧನ ಎಂಬ ರೂಪದಿಂದ ಇದ್ದಾನೆ ಪರಮಾತ್ಮ. ಪದ್ಮದಲಿಪ್ಪ ಪ್ರಸ್ತಾವ, ಧಾರಣ ಮಾಡತಕ್ಕಂಥ ಪದ್ಮದಲ್ಲಿ ಪ್ರಸ್ತಾವ ಎಂಬ ರೂಪದಿಂದ ಇದ್ದಾನೆ. ಈ ರೀತಿ ಕಾರುಣಿಕ ಕರುಣಾಮಯಿಯಾದ ಭಗವಂತ ಉದ್ಗೀತ ನಾಮದಿ, ಉದ್ಗೀತ ಎಂಬ ಹೆಸರಿನಿಂದ ನಾರಾಯಣ ಮುದ್ರೆಯಲ್ಲಿ ದೇವರಿದ್ದಾನೆ. ನಾರಾಯಣ ಮುದ್ರೆಯಲ್ಲಿ ಈ ರೀತಿ ಮಾರಮಣನ, ಆ ಲಕ್ಷ್ಮೀರಮಣನಾದ ಭಗವಂತನ ಐ ರೂಪಗಳ, ಈ ಐದು ರೂಪಗಳನ್ನ, ವಿಶೇಷವಾಗಿ ಐದು ರೂಪಗಳನ್ನ, ಈ ರೂಪಗಳ ಶಂಖಾರಿ, ಶಂಖ ಅರಿ ಅಂದ್ರೆ ಚಕ್ರ, ನಾವು ಚೆನ್ನಾಗಿ ಚಿಂತನೆ ಮಾಡಬೇಕು. ಶಂಖ ಅರಿ ಅಂದ್ರೆ ಚಕ್ರ. ಇಲ್ಲಿ ಶಂಕಾರಿ ಮೊದಲಾದ ಆಯುಧಗಳು, ಶಂಖ ಚಕ್ರ ಮೊದಲಾದ ಆಯುಧಗಳ ಒಳಗೆ ಸ್ಮರಿಸಿ ಧರುಸಿತಿರು. ಈ ಭಗವಂತನ ಪಂಚರೂಪಗಳನ್ನು ಸ್ಮರಣೆ ಮಾಡಿ ಈ ಪಂಚಮುದ್ರೆಯನ್ನ ಭಕ್ತಿಯಿಂದ ಧಾರಣೆ ಮಾಡು ಅಂತ ಸ್ಪಷ್ಟೀಕರಣ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಗರುಡ ಪುರಾಣದಲ್ಲಿ ಹೇಳಿರ್ತಕ್ಕಂಥ ವಿಚಾರ ಇದು. ಅಂದ್ರೆ ಚಕ್ರದಲ್ಲಿ ಹಿಂಕಾರ, ಶಂಖದಲ್ಲಿ ಪ್ರತಿಹಾರ ರೂಪ, ಗದೆಯಲ್ಲಿ ನಿಧನ, ಪದ್ಮದಲ್ಲಿ ಪ್ರಸ್ತಾವ, ನಾರಾಯಣ ಮುದ್ರದಲ್ಲಿ ಉದ್ಗೀತ. ಈ ರೀತಿ ಗರುಡ ಪುರಾಣದ ಮಾತು ನೋಡೋಣ. ಹಿಂಕಾರಶ್ಚಕ್ರಕ ಶಂಖೆ ಪ್ರತಿಹಾರೋ ಗದಾಗತಃ ನಿಧನಂ ಪದ್ಮಗ ಪ್ರಸ್ತ ವಾಕ್ಯೋ ಲಕ್ಷ್ಮೀನಿಕೇತನಃ ಉದ್ಗೀತಃ ಮುದ್ರಿಕಾ ಸಂಸ್ಥಃ ನಾರಾಯಣ ಇತೀರಿತಃ. ಇದು ಗರುಡ ಪುರಾಣದಲ್ಲಿ ಹೇಳಿರ್ತಕ್ಕಂತಹ ವಿಚಾರ. ಆದ್ದರಿಂದ ಪಂಚಮುದ್ರೆಗಳಲ್ಲಿ ಭಗವಂತನ ಪಂಚರೂಪಗಳನ್ನ ನಾವು ಚಿಂತನೆ ಮಾಡಿ ಹಚ್ಚಿಕೊಳ್ಳಬೇಕು ಅಂತ ಹೇಳಿದ್ದಾರೆ. ನೋಡಿ, ಈ ಪಂಚಮುದ್ರಾಂತರ್ಗತನಾದ ಪಂಚರೂಪಿಯಾದ ಭಗವಂತನ ಚಿಂತನೆ ಮಾಡಿದರೆ ಪಂಚ ಅವಿದ್ಯೆಗಳೇ ಪರಿಹಾರವಾಗಿ ನಾಶವಾಗಿ ಪಂಚ ನರಕಗಳಿಂದ ನಮಗೆ ಪರಿಹಾರ ಎಂಬ ಅನುಸಂಧಾನದಿಂದ ಮುದ್ರಾಧಾರಣೆ ಮಾಡಿಕೊಳ್ಳಬೇಕು ಅಂತ ಹೇಳಿದ್ದುಂಟು ಅಂತ. ಅಂದರೆ ಅವಿದ್ಯ, ಅವಿದ್ಯಾದ ತತ್ಕಾರ್ಯಗಳು ಮತ್ತು ಆ ಹೆಸರಿನ ನರಕ ಭೋಗಗಳು ಇವೆಲ್ಲವೂ ಪರಿಹಾರವಾಗುತ್ತವೆ ಅಂತ ಸತ್ಯತೀರ್ಥರು ತಮ್ಮ ಗ್ರಂಥದಲ್ಲಿ ಹೇಳಿದ್ದಾರೆ. ಈ ವಿಶೇಷ ವಿವರ ಎಲ್ಲ ಸಂಕರ್ಷಣ ಒಡೆಯರು ತಮ್ಮ ವ್ಯಾಖ್ಯಾನದಲ್ಲಿ ಸ್ಪಷ್ಟೀಕರಣ ಮಾಡ್ತಾ ಇದ್ದಾರೆ ಅಂತ ನಾವು ಚಿಂತನೆ ಮಾಡಬೇಕು ವಿಶೇಷವಾಗಿ. ಗೊತ್ತಾಯ್ತಲ್ಲ? ಇದೇ ವಿಚಾರವನ್ನೇ ಜಗನ್ನಾಥದಾಸರ ಹಿಂದೆ ಆರನೆಯ ಸಂಧಿ ಪಂಚಾಗ್ನಿಹೋತ್ರ ಸಂಧಿ ಅಂತ ಕೇಳಿದ್ದೇವೆ. ಆ ಪಂಚಾಗ್ನಿಹೋತ್ರ ಸಂಧಿಯಲ್ಲಿ ಹದಿನಾಲ್ಕನೆಯ ಪದ್ಯದಲ್ಲಿ ಈ ಪಂಚನಾಮರೂಪಗಳ ವಿಚಾರವನ್ನು ಹಿಂದೆ ಹೇಳಿದ್ದಾರೆ. ಅದನ್ನು ಇಲ್ಲಿಯೂ ಸ್ಮರಣೆ ಮಾಡಿಕೊಳ್ತಾ ಇನ್ನೊಮ್ಮೆ ಈ ಶಬ್ದಾರ್ಥವನ್ನು ನೋಡೋಣ. ಚಕ್ರದಲ್ಲಿ ತೋರು ತಿಪ್ಪನು ಹಿಂಕಾರ ನಾಮಕ, ಹಿಂಕಾರ ಎಂಬ ಹೆಸರಿನಿಂದ ತದ್ರೂಪದಿಂದ ಚಕ್ರದಲ್ಲಿ ಭಗವಂತ ಸನ್ನಿಹಿತನಾಗಿದ್ದಾನೆ. ಶಂಖದಲ್ಲಿ ಪ್ರತಿಹಾರ, ಶಂಖದಲ್ಲಿ ಪ್ರತಿಹಾರ ಎಂಬ ರೂಪದಿಂದ ಸನ್ನಿಹಿತನಾಗಿದ್ದಾನೆ. ಗದೆಯಲ್ಲಿ ನಿಧನ, ನಿಧನ ಎಂಬ ರೂಪದಿಂದ ಗದೆಯಲ್ಲಿ. ಪದ್ಮದಲಿಪ್ಪ ಪ್ರಸ್ತಾವ, ಪ್ರಸ್ತಾವ ಎಂಬ ರೂಪದಿಂದ ಪದ್ಮ ಮುದ್ರೆಯಲ್ಲಿ ಭಗವಂತ ಸನ್ನಿಹಿತನಾಗಿದ್ದಾನೆ. ಆಯಾ ಮುದ್ರೆಗಳನ್ನು ಧಾರಣ ಮಾಡುವಾಗ, ಚಕ್ರ ಮುದ್ರೆಯನ್ನು ಧಾರಣ ಮಾಡುವಾಗ ಹಿಂಕಾರ ನಾಮಕ ಪರಮಾತ್ಮನೇ ನಮಃ ಅಂತ ಅನ್ನಬೇಕು. ಆ ರೀತಿ ಶಂಖ ಮುದ್ರೆಯನ್ನು ಧಾರಣ ಮಾಡುವಾಗ ಪ್ರತಿಹಾರಾಯ ನಮಃ, ಗದೆಯನ್ನು ಧಾರಣ ಮಾಡುವಾಗ ನಿಧನ ರೂಪಿ ಪರಮಾತ್ಮನೇ ನಮಃ ಅಂತ ಹೇಳಬಹುದು. ಪದ್ಮಧಾರಣೆ ಮಾಡುವಾಗ ಪ್ರಸ್ತಾವನಾಮಕ ಭಗವತೇ ನಮಃ ಹೀಗೆ ಚಿಂತನೆ ಮಾಡಬೇಕು ಅಂತ ಹೇಳಿದ್ದುಂಟು. ಆಮೇಲೆ ಕಾರುಣಿಕ ಉದ್ಗೀತ ನಾಮದಿ, ಕರುಣಾಮಯನಾದ ಆ ಭಗವಂತ ಮತ್ತೆ ಉದ್ಗೀತ ಎಂಬ ಹೆಸರಿನಿಂದ ನಾರಾಯಣ ಮುದ್ರೆಯಲ್ಲಿದ್ದಾನೆ. ಈ ರೀತಿ ಮಾ ರಮಣನ ಮಾ ಲಕ್ಷ್ಮೀದೇವಿ, ಮಾ ರಮಣನ ಲಕ್ಷ್ಮೀಪತಿಯಾದ ಆ ಭಗವಂತನ ಈ ರೂಪಗಳ ಈ ಐದು ರೂಪಗಳನ್ನ ಹಿಂಕಾರ, ಪ್ರತಿಹಾರ, ನಿಧನ, ಪ್ರಸ್ತಾವ, ಉದ್ಗೀತ ಎಂಬ ಐದು ರೂಪಗಳ ಶಂಖಾರಿ ಮೊದಲಾದ ಆಯುಧಗಳು, ಶಂಖ ಚಕ್ರ ಮೊದಲಾದ ಆಯುಧಗಳ ಒಳಗೆ ಸ್ಮರಿಸಿ ಧರಿಸುತ್ತಿರು. ಈ ಪಂಚರೂಪಗಳನ್ನು ಸ್ಮರಣೆ ಮಾಡಿ ಪಂಚಮುದ್ರೆಗಳನ್ನು ಧಾರಣ ಮಾಡು, ಪಂಚ ಅವಿದ್ಯೆ ಪರಿಹಾರವಾಗಿ ಪಂಚ ನರಕವೇ ಪರಿಹಾರವಾಗುತ್ತದೆ ಎಂಬ ಫಲಶ್ರುತಿಯಲ್ಲಿ ವಿಶೇಷವಾಗಿ ಹೇಳಿದ್ದುಂಟು. ಸತ್ಯತೀರ್ಥರು, ಸಂಕರ್ಷಣ ಒಡೆಯರು, ಅನೇಕ ಜನ ಮಹನೀಯರು ಈ ವಿಚಾರವನ್ನು ನಮಗೆ ಸ್ಪಷ್ಟೀಕರಣ ಮಾಡಿದ್ದಾರೆ ಅಂತ ಚಿಂತನೆ ಮಾಡ್ತಾ ಭಕ್ತಿಯಿಂದ ಪ್ರತಿನಿತ್ಯ ನಾವು ಪಂಚಮುದ್ರೆಗಳನ್ನು ಧಾರಣ ಮಾಡುವಾಗ ಈ ಪಂಚರೂಪವನ್ನು ಸ್ಮರಣೆ ಮಾಡೋಣ ಅಂತ ಹೇಳ್ತಾ ಈ ಪದ್ಯವನ್ನು ಇನ್ನೊಮ್ಮೆ ಪಠನೆ ಮಾಡೋಣ. ತೋರು ತಿಪ್ಪನು ಚಕ್ರದಲ್ಲಿ ಹಿಂಕಾರ ನಾಮಕ, ಶಂಖದಲ್ಲಿ ಪ್ರತಿಹಾರ, ಗದೆಯಲ್ಲಿ ನಿಧನ, ಪದ್ಮದಲಿಪ್ಪ ಪ್ರಸ್ತಾವ, ಕಾರುಣಿಕ ಉದ್ಗೀತ ನಾಮದಿ ಮಾರಮಣನ ಐರೂಪಗಳ ಶಂಖಾರಿ ಮೊದಲಾದ ಆಯುಧಗಳು ಸ್ಮರಿಸಿ ಧರಿಸುತ್ತಿರು. ಶ್ರೀಕೃಷ್ಣಾರ್ಪಣಮಸ್ತು.